ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಕ್ಯಾಂಪನ್ನು ಅಳವಡಿಸಿದ್ದೀವಿ. ಈ ಕ್ಯಾಂಪ್ನಲ್ಲಿ ಈಗಾಗಲೇ ವೈಷ್ಣವಿ ಲಯನ್ಸ್ ಕ್ಲಬ್ನವರು, ಮೋದಿ ಹಾಸ್ಪಿಟ್ಲವರು, ಲಯನ್ಸ್ ಕ್ಲಬ್ನವರು ಎಲ್ಲರೂ ಕೂಡ ಕರ್ಸ್ಕೊಂಬಂದು ಇಲ್ಲಿ ಕಣ್ಣಿನ ತಪಾಸಣೆ ಮಾಡುವಂಥದ್ದು, ಹೃದಯ ತಪಾಸಣೆ ಮಾಡುವಂಥದ್ದು, ಬಿ ಪಿ ಶುಗರ್ ಚೆಕ್ ಮಾಡುವಂಥದ್ದು, ಹಾಗೆ ಮೂಳೆ ಸಮಸ್ಯೆ ಇದ್ದರೂ ಕೂಡ ಚೆಕ್ ಮಾಡುವಂಥದ್ದು ನಮ್ಮ ಮಾತೃ ನರ್ಸಿಂಗ್ ಹೋಮ್ ಅಂತ ನಮ್ಮ ಆತ್ಮೀಯರು ಅವರು ಕೂಡ ಬಂದು ತಪಾಸಣೆ ಮಾಡ್ತಾಯಿದ್ವಿ. ಈಗಾಗಲೇ ಮೂರು ಸಾವಿರ ಜನ ಬಂದು ಹೋಗುವಂಥ ವ್ಯವಸ್ಥೆ ಮಾಡಿದೆ. ಆ ಉಚಿತವಾಗಿ ಕಣ್ಣಿನ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಕಣ್ಣಿಗೆ ಕನ್ನಡಕ ಕೊಡೋ ವ್ಯವಸ್ಥೆಯೂ ಕೂಡ ಮಾಡಿದೆ. ಅದು ಟ್ರಸ್ಟ್ ವತಿಯಿಂದ ಗೋಪಾಲಣ್ಣವರು ನಮ್ಮ ಟ್ರಸ್ಟ್ ವತಿಯಿಂದ ಅವರು ತಲುಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಸಾವಿರದ ಆರಿಂದ ಎರಡು ಸಾವಿರದ ಆರಿಂದ ಇಲ್ಲಿವರೆಗೂ ಬೇಕಾದಷ್ಟು ಕ್ಯಾಂಪನ್ನು ಅಳವಡಿಸಿದ್ದೀವಿ. ಎಲ್ಲ ಕಡೆಯೂ ಭಾಳ ಉತ್ತಮವಾದ ಇದು ಬಂದಿದೆ. ಇಲ್ಲಿ ಬಡವರು ಇದೆ, ಈ ಕಡೆ ಇಲ್ಲಿ ಬಡವ ಬಡವರು ತುಂಬ ಬಡವರು ಇರೋದ್ರಿಂದ ಅವ್ರಿಗೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಖರ್ಚು ಮಾಡಿ ತೋರಿಸ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆಮೇಲೆ ಈಗಾಗಲೇ ಹದಿನೈದು ವರ್ಷ ಮಾಡೋದ್ರಿಂದ ನಾವೆಲ್ಲೋ ನಾವು ಮಾಡಿಸ್ತೀವಿ, ಕ್ಯಾಂಪ್ ಮಾಡ್ತೀವಿ ಅಂತ ನಮ್ಮನ್ನು ಎದುರು ನೋಡ್ತಾ ಇರ್ತಾರೆ. ಈಗಾಗಲೇ ಈಗಾಗಲೇ ಎಂಟೊಂಬತ್ತು ತಿಂಗಳಿಂದ ಮಾಡಿರಲಿಲ್ಲ. ಅದಕ್ಕೆ ಇದು ಮಾಡಬೇಕು ಅಂತ ಹೇಳಿ ವೃಷಭಾವತಿ ನಗರದಲ್ಲಿ ಮಾರುತಿ ಸ್ಕೂಲಲ್ಲಿ ಎಲ್ಲ ಅಳವಡಿಸಿದ್ದೀವಿ.
ಮೇಜರ್ ಆಗಿ ಯಾವ್ಯಾವ ಕಾಯಿಲೆಗಳಿಗೆ ಇಲ್ಲಿ
ಕಣ್ಣಿಂದ ಸಮಸ್ಯೆ ಇರ್ಬೋದು, ಹೃದಯ ಸಮಸ್ಯೆ ಇರ್ಬೋದು, ಬೋನು ಪ್ರಾಬ್ಲಮ್ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರು ಜಾಸ್ತಿ ಆಗಿದೆ. ಎಲ್ಲೋ ಒಂದು ಕಡೆ ಸಂಕೋಚದಿಂದ ತೋರಿಸ್ಕೊಡೋದಿಲ್ಲ ಅವರು. ನಾವು ನಮ್ಮ ಜೊತೆ ಬರ್ತಕ್ಕಂಥವ್ರನ್ನ ಹೋಗಿ ಹೇಳಿದ್ರೆ ಚೆಕ್ ಮಾಡಿಸ್ಕೊಳ್ತಾರೆ. ನಾರ್ಮಲಾಗಿ ಬಂದು ಚೆಕ್ ಮಾಡಿಸ್ಕೊಂಡ್ರವರು ಇವತ್ತು ಹದಿನಾರು ಜನ ಸಿಕ್ಕಿದ್ದಾರೆ ಕ್ಯಾನ್ಸರ್ ಇದೆ ಅಂತ. ಅವ್ರಿಗೆ ಡೌಟ್ ಏನು ಸರ್ ಅಂತ, ಅದಕ್ಕೆ ಮತ್ತೆ ಸಹ ಚೆಕ್ ಮಾಡಿಸ್ಕೊಳ್ಳಿಲ್ಲ ನೀವು, ಮೇ ಅದು ಮೆಡಿಸಿನ್ಸ್ ಬೇಕಾದ್ರೆ ನಾವು ಕೊಡ್ತೀವಿ ಇಲ್ಲಿ. ಅದಕ್ಕೆ ಬಿ ಪಿ ಶುಗರ್ ಇರೋ ಕೂಡ ಈ ತಿಂಗಳು ಮೆಡಿಸಿನ್ಸ್ ಕೊಟ್ಟರೆ ಬರೋ ತಿಂಗಳು ಫ್ರೀಯಾಗಿ ಕೊಡ್ತೀವಿ ಅವ್ರಿಗೆ. ಮೂರು ದಿನ ಮೊದಲೇ ಬಂದು ಇಸ್ಕೊಂಡು ಹೋಗೋ ಥರ ವ್ಯವಸ್ಥೆ ಮಾಡಿದ್ದೀವಿ ಅವ್ರಿಗೆ.
ಇದು ಬಹಳ ತಿಂಗಳುಗಳಾದ್ಮೇಲೆ ನಡೀತಾ ಇರೋದ್ರಿಂದ ಸುಮಾರು ಎಷ್ಟು ಜನ ಇದು ಪ್ರಯೋಜನ ಪಡ್ಕೊಂಡಿದ್ದಾರೆ ಅಂತ?
ಸೊ ಈಗ ಮೂರು ಸಾವಿರ ಜನ ಬಂದೋಗಿದ್ದಾರೆ. ನಾವು ಕಣ್ಣಿನ ಚೆಕಪ್ ಮಾಡಿಕೊಂಡ್ರು ಇವಾಗ ನಮಗೆ ಮುನ್ನೂರು ಜನ ಕಡ್ಕ ಸಿಕ್ಕಿದ್ದಾರೆ. ಆಪ್ರೇಷನ್ಸ್ ಒಂದು ನೂರ ಇಪ್ಪತ್ತು ಜನ ಸಿಕ್ಕಿದ್ದಾರೆ. ಇನ್ನೂ ಚೆಕ್ ನಡೀತಾ ಇದೆ ಇನ್ನೂ.
ಈಗ ಮತ್ತೆ ಇದು ಪ್ರತಿ ವಾರ ಅಥವಾ ಪ್ರತಿ ತಿಂಗಳು ನಡೆಯ ನಡೆಸ್ತಕ್ಕಂಥದ್ದು ಕಂಟಿನ್ಯೂ ಮಾಡ್ತಕ್ಕಂಥದ್ದು
ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಆತ್ರೇಯ ಸ್ಕೂಲ್ ಕುರುಬಳ್ಳಿಯಲ್ಲಿ ಮಾಡಬೇಕು ಅಂತೇಳಿ ಎಲ್ಲ ಅಳವಡಿಸ್ಕೊಂಡಿದ್ದೀವಿ. ಅಲ್ಲೂ ಕೂಡ ಮೇಡಮ್ ಅವ್ರ ಸಹಕಾರದಿಂದ ಅವಳು ಸಾಕಷ್ಟು ಕ್ಯಾಂಪನ್ನು ಮಾಡಿದ್ದಾರೆ. ಅವ್ರ ಜೊತೆಗೂಡಿ ನಾವೆಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ.
ಎಷ್ಟೋ ಜನ ಈ ತಪಾಸಣೆಗಳು ಇಲ್ಲದೆ ಬಂದಿದ್ದವರು.
ಇರ್ತಾರೆ. ಸೊ ನೆಕ್ಸ್ಟ್ ನಡೆಯೋ ತಪಾಸಣೆಗಳು ಅವ್ರ ಬಗ್ಗೆ ಏನು ಹೇಳಕ್ಕೆ?
ಆಟೋ ಬಿಟ್ಟು ಒಂದು ಅನೌನ್ಸ್ ಮಾಡಿಸ್ತೀವಿ, ಪಾಂಪ್ಲೇಟು ಕೊಡ್ತೀವಿ ಮನೆ ಮನೆಗೆ ಆ ಭಾಗಕ್ಕೆ, ಈ ಭಾಗದ ಆಟೋ ಬಿಟ್ಟು ಹಾಗೆ ಬರೋಕ್ಕಾಗೋದ್ರು ಬಂದು ಬರ್ತಾರೆ, ಇಲ್ಲದೇ ಇರೋರು, ಬರೋಕ್ಕಾಗದೇ ಇರೋಂಥವ್ರು, ಗೊತ್ತಾಗದೇ ಇರೋಂಥವ್ರು ಅಲ್ಲೂ ಬರೋಕ್ಕೆ ಮಾಡ್ತೀವಿ. ಅದೇ ಈ ಪ್ರತಿ ತಿಂಗಳು ಮಾಡೋದ್ರಿಂದ ಒಂದಲ್ಲ ಒಂದು ಕಡೆ ಸಿಗುತ್ತೆ ಅವಕಾಶ ಅವರಿಗೆ. ಆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಸೊ ಏನು ಮೆಸೇಜ್ ಕೊಡ್ತೀರಾ ಈ ಉಚಿತ ಒಂದು ತವ ಆರೋಗ್ಯ ತಪಾಸಣಾ ಶಿಬಿರದ ಬಗ್ಗೆ?
ಇಲ್ಲ, ಮೆಸೇಜ್ ಅಂದರೆ ಜನಕ್ಕೆ ಸೇವೆ ಮಾಡೋಕ್ಕಂತ ಹೊರಟಿದ್ದೀವಿ. ಸೇವೆ ಮಾಡೋ ಖುಷಿ ಇದೆ ನಮಗೆ, ಜನಕ್ಕೆ ಫಲ ಸಿಗ್ತಿದೆ. ನಾವು ಅದನ್ನ ನೋಡೋಕೆ ಖುಷಿಪಟ್ಟು ಅಟ್ಲೀಸ್ಟ್ ನಾವು ಏನು ಮಾಡಿದ್ವಿ, ಎಷ್ಟು ಒಳ್ಳೆ ಕೆಲಸ ಏನೇ ಕೊಟ್ಟು ಮಾಡಿದ್ರು ಕೂಡ ಸಾಲದು ಮನುಷ್ಯನಿಗೆ. ಇವತ್ತು ಕಣ್ಣು ಆಪ್ರೇಷನ್ ಮಾಡಿಸ್ತೀವಿ, ಅವ್ರಿಗೆಲ್ಲ ಕಣ್ಣು ಮಬ್ಬಿರುತ್ತೆ, ನಾಳೆ ಬರ್ತಾರೆ, ನಾಡೋದು ಈ ಪ್ರಪಂಚ ನೋಡ್ತಾರೆ, ಆ ಮಕ್ಕಳನ್ನ, ಮೊಮ್ಮಕ್ಕಳನ್ನ, ಹಸುರನ್ನ, ಜಗತ್ತು ನೋಡಿದಾಗ ಅವ್ರಿಗೆ ಎಷ್ಟೋ ಖುಷಿ ಬರ್ತಾರೆ, ಹತ್ರ ಕೈ ಮುಗಿದು ಕೇಳ್ಕೊತಾರೆ, ಅಪ್ಪ ಇವತ್ತು ನಾವು ಕಣ್ ತುಂಬ ನೋಡ್ತಾ ಇದ್ವಿ, ಅದೇ ದೊಡ್ಡ ಖುಷಿ ನಮಗೆ.
ಸೊ ತಾವು ಆಯೋಜನೆ ಮಾಡಿರ್ತಕ್ಕಂಥ ಒಂದು ಹೆಲ್ತ್ ಕ್ಯಾಂಪ್ ಇವತ್ತಿನ ಪರಿಸ್ಥಿತಿಗೆ ಇದು ಜನಗಳಿಗೆ ಅವಶ್ಯಕತೆ ಇದೆ, ನಾವು ಮಾಡಿದ್ದು ಸಾರ್ಥಕತೆ ಅಂತ ಅನ್ಸುತ್ತಾ ಇದೆ.
ತುಂಬ ಜನಕ್ಕೆ ಅವಶ್ಯಕತೆ ಇದೆ. ಮುಂದಿನ ದಿನಗಳು ಕೂಡ ಈ ವ್ಯವಸ್ಥೆಯನ್ನು ಗೋಪಾಲಣ್ಣವರ ಅಧ್ಯಕ್ಷತೆಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ನಮಸ್ಕಾರ.